ದೇವ್ ದೀಪಾವಳಿಗೆ ಬಂದಿದ್ದೀವಿ. ಕಾಶಿ ಘಾಟುಗಳಲ್ಲಿ ಎಲ್ಲ ಕಡೆ ದೀಪಗಳು ಹಚ್ಚಕ್ಕೆ ರೆಡಿ ಮಾಡಿದ್ದಾರೆ. ನಾವು ಇಲ್ಲಿಂದನೇ ಬೋರ್ಡಿಂಗ್ ಆಗೋದು ಬೋಟ್ನ. ಬೋಟ್ನಲ್ಲಿ ಪೂರ್ತಿ ಕಾಶಿ ಹೇಗೆ ಲೈಟಿಂಗ್ ಆಗಿರುತ್ತೆ ಮತ್ತು ಫೈರ್ ವರ್ಕ್ಸು ಪಟಾಕಿ ಎಲ್ಲ ಹೆಂಗೆ ಹೊಡಿತಾರೆ ಎಲ್ಲ ನೋಡೋಣ, ನೋಡ್ತಾ ಇರಿ. ಇದೇನೆ ಮಾಡಿರೋದು ಅವರು ದೀಪಾವಳಿಗೆ. ನೋಡಿ ದೀಪಗಳು. ದೀಪಾವಳಿ ಶುರು ಆಗಿದೆ ನೋಡಿ. ಲೈಟಿಂಗ್ ಎಲ್ಲ ಸಂಜೆ ಐದೂವರೆ ಆಗ್ತಾ ಇದೆ. ಕತ್ಲಾಗ್ತಾ ಇದ್ದಂಗೆ ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈ ದೀಪಾಲಂಕಾರ ನೋಡಲು ಜನಗಳು ನೋಡಿ ಹೇಗಿದೆ, ಎಲ್ಲ ಜನ ಕಾಯ್ತಿದ್ದಾರೆ. ನೋಡಿ ಹೇಗಿದೆ, ಬೋಟುಗಳಿಗೂ ಅಲಂಕಾರ ಮಾಡಿದ್ದಾರೆ. ಜೊತೆಗೆ ಎಲ್ಲ ಬಿಲ್ಡಿಂಗ್ಗಳ ಮೇಲೂ ಸೀರಿಯಲ್ ಸೆಟ್ ಹಾಕಿ ಅಲಂಕರಿಸಿದ್ದಾರೆ. ನೋಡಿ ದೇವ್ ದೀಪಾವಳಿ ಲೈಟಿಂಗ್ಸು ವಾರಣಾಸಿಲಿ ಎಲ್ಲ ಲೈಟ್ ಹಚ್ಚಿದ್ದಾರೆ ನೋಡಿ. ದೀಪ ಎಲ್ಲ ಹಚ್ಚಿದ್ದಾರೆ ವಿದ್ಯಾ, ಎಲ್ಲ ದೀಪ ಹಚ್ಚಿದ್ದಾರೆ ಘಾಟುಗಳಲ್ಲೆಲ್ಲ ನೋಡಿ. ನೋಡಿ ಎಲ್ಲ ನದಿ ತೀರದಲ್ಲೂ ನೋಡಿದ್ರ, ಇದು ದೇವ ದೀಪಾವಳಿ. ಎಲ್ಲ ತೀರಗಳಲ್ಲೂ ನದಿ ತೀರದಲ್ಲೂ ದೀಪ ಹಚ್ಚಿಟ್ಟಿದ್ದಾರೆ ಗಂಗೆಗೆ. ಹುಣ್ಣಿಮೆಯ ಚಂದ್ರ ಕೂಡ ಇದ್ದಾನೆ.
ನಾವು ಹೋಗ್ತಿರ್ತಕ್ಕಂಥ ಬೋಟಲ್ಲಿರೋ ಜನ ನಲವತ್ತು ಜನನ ತುಂಬಿದ್ದಾನೆ. ನೋಡಿ ಹೆಂಗಾಕಿ ಹೆಂಗ್ ಮಾಡಿದಾರೆಲ್ಲ ದೀಪಗಳು ಹಚ್ಚಿರೋದು. ಲಕ್ಷಾಂತರ ದೀಪಗಳನ್ನು ಹಚ್ಚಿದ್ದಾರೆ. ಎಲ್ಲ ಬೋಟುಗಳಿಗೂ ಅಲಂಕಾರ. ನೋಡಿ ಘಾಟ್ ಅಲ್ಲಿ ತನಕ ಕೂಡ ಅಲಂಕಾರ ಆಗಿದೆ. ನಮೋ ಘಾಟ್ ಹತ್ರ ಬಂದಿದ್ದೀವಿ ನೋಡಿ.
ಹೇಳಿಪ್ಪ, ಈಗ ನೆಟ್ವರ್ಕ್ ಸರಿ. ನಾಳೆ ಸಂಜೆ
ನೋಡಿ ಹೇಗಿದೆ ನಮೋ ಘಾಟಿನ ಅಲಂಕಾರಗಳು, ದೀಪ ಅಲಂಕಾರ.
ಹಲೋ, ನಾಳೆ ಸಂಜೆ ಆರು ಗಂಟೆಗಪ್ಪ.
ಇದು ದೇವ್ ದೀಪಾವಳಿ ನಡೀತಿದೆ.
ಆಯ್ತಾ?
ದೇವ್ ದೀಪಾವಳಿಯ ಸ್ಪೆಷಲ್ ಆಗಿ ಎಲ್ಲ ಘಾಟುಗಳಿಗೂ ಅಲ್ಲ ದೀಪಾಲಂಕಾರ ಮಾಡಿ ದೀಪ, ಎಲೆಕ್ಟ್ರಿಕ್ ದೀಪಗಳು ಹಾಕಿದ್ದಾರೆ, ಎಣ್ಣೆ ದೀಪ ಹಚ್ಚಿದ್ದಾರೆ. ನೋಡಿ ನಮೋ ಘಾಟ್ ಇದು. ನೋಡಿ ಇಲ್ಲಿ world's first floating C N G station ಇದು. ಅಂದರೆ ಪೆಟ್ರೋಲ್ ಸ್ಟೇಷನ್, ಗ್ಯಾಸ್ ಸ್ಟೇಷನ್. ನೋಡಿ ಎಲ್ಲ ಹೇಗಿದೆ ಅಲಂಕಾರ. ದೇವ್ ದೀಪಾವಳಿ ಸ್ಪೆಷಲ್ಲು. ಜನಗಳೆಲ್ಲ ಕೂತಿದ್ದಾರೆ ನೋಡೋದಕ್ಕೆ. ಎಲ್ಲ ದೀಪ ಹಚ್ಚಿದ್ದಾರೆ ನೋಡಿ. ಇದು ದೇವ್ ದೀಪಾವಳಿ. ನೋಡಿ ದೀಪಗಳು ಹಚ್ಚಿರೋದು ನೋಡಮ್ಮ.
ಬೇಡ ಬೇಡ. ನೋಡಿ, ದೇವ ದೀಪಾವಳಿ ವಾರಣಾಸಿ ಕಾಶಿಯಲ್ಲಿ ಹೇಗೆ ನಡೀತಾ ಇದೆ ನೋಡಿ ಲೈವ್. ನೋಡಿ ದೇವ ದೀಪಾವಳಿ.
ನೋಡಿ ಹೇಗಿದೆ. ಬುದ್ಧ ಬಂದ ಇದೆ. ನೋಡಿ ಹೇಗಿದೆ ಅಲಂಕಾರ ಇದು ಎಲ್ಲ. ನೋಡಿ ಜನಗಳು ಎಷ್ಟು ಜನ ಇದ್ದಾರೆ ನೋಡಿ. ದೀಪ ಹಚ್ಚಿರೋದು ನೋಡಿ ಹೇಗೆ ಹಚ್ಚಿದ್ದಾರೆ.
आप लोग घाट खाली कर दीजिए वहाँ के।
ನೋಡಿ ಹೇಗಿದೆ ಜನಗಳು ಮತ್ತೆ ಅಲಂಕಾರಗಳು. ಮಣಿಕರ್ಣಿಕಾ ಘಾಟ್ ಹತ್ರ ಬಂದಿದ್ದೀವಿ. ಮಣಿಕರ್ಣಿಕಾ ಘಾಟ್ ಇದು. ನೋಡಿ.
ಒಂದು ದೇವಸ್ಥಾನ ಮುಳುಗೋಗಿದೆ, ಅದ್ರ ಮೇಲೂ ಲೈಟಿಂಗ್ ಮಾಡಿದ್ದಾರೆ. ಮಣಿಕರ್ಣಿಕಾ ದ್ವಾರಲ್ಲಿ ಕೂಡ ನೋಡಿ ಚಿತೆಗಳು ಉರಿತಾ ಇದೆ. ಗಂಗಾ ಆರತಿ ಕೂಡ ನಡೀತಾ ಇದೆ ಘಾಟಲ್ಲಿ. ನೋಡಿ, ಗಂಗಾ ಆರತಿ ನಡೀತಿದೆ ಅಲ್ಲಿ ಮಣಿಕರ್ಣಿಕಾ ಘಾಟಲ್ಲಿ ಗಂಗಾ ಆರತಿ ನೋಡಿ. ನೋಡಿ, ಇಲ್ಲಿ ಚಿತೆಗಳು ಉರಿತಾ ಇರೋದು ಮಣಿಕರ್ಣಿಕಾ ಘಾಟಲ್ಲಿ ಚಿತೆಗಳು ಉರಿತಾ ಇದೆ. ಎಂದೂ ಯಾವತ್ತೂ ಇದು ಆರಿಲ್ಲ. ಇದೇ ಮಣಿಕರ್ಣಿಕಾ ಘಾಟ್. ಇದು ಕಾಶಿ ಕಾರಿಡಾರ್ದು ಗಂಗಾ ದ್ವಾರ ನೋಡಿ ಎಷ್ಟು ಚೆನ್ನಾಗಿದೆ. ದೇವ್ ದೀಪಾವಳಿ ವಾರಣಾಸಿಯಲ್ಲಿ ಅಲಂಕಾರ, ದೀಪಾಲಂಕಾರ ಮತ್ತು ಜ್ಯೋತಿ ಬೆಳಗಿದ್ದಾರೆ ಪೂರ್ತಿ ಘಾಟ್ಗೆ. ನೋಡಿ ಹೇಗಿದೆ ದೀಪಾಲಂಕಾರ ನೋಡಿ. ನೋಡಿ, ಲೇಸರ್ ಶೋ ಕೂಡ ಇದೆ.
ದಶಾಶ್ವಮೇಧ ಘಾಟು ಗಂಗಾರತಿ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ದಾಟ್ಕೊಂಡು ಹೀಗೆ ಬರ್ತಾ ಇದ್ದೀವಿ. ಇಲ್ಲಿ ನೋಡಿ ಜನ ಹೇಗಿದ್ದಾರೆ ನೋಡಿ, ಜನಗಳು ಹೇಗಿದ್ದಾರೆ ನೋಡಿ. ಗಂಗಾರತಿ ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ಮಾತ್ರ ಸುಮಾರು ಘಾಟುಗಳಲ್ಲಿ ಗಂಗಾರತಿ ಮಾಡ್ತಾ ಇದ್ದಾರೆ. ವಾರಣಾಸಿ ದೇವ್ ದೀಪಾವಳಿ ನೋಡಿ ಹೇಗಿದೆ. ಎಲ್ಲ ಘಾಟುಗಳಲ್ಲೂ ದೀಪಗಳನ್ನು ಹಚ್ಚಿದ್ದಾರೆ. ಬಿಲ್ಡಿಂಗುಗಳೆಲ್ಲ ಎಲೆಕ್ಟ್ರಿಕ್ ದೀಪಗಳನ್ನು ಸೀರಿಯಲ್ನ ಸೀರಿಯಲ್ ಸೆಟ್ ಹಾಕಿದ್ದಾರೆ ನೋಡಿ. ಎರಡು ಕಣ್ ಸಾಲದು ನೋಡೋದಕ್ಕೆ, ಭಾಳ ಸುಂದರವಾಗಿದೆ. ನೋಡಲೇಬೇಕು ಲೈಫಲ್ಲಿ ಒಂದ್ಸಲ ಇದನ್ನು. ನೋಡಿ ಇಲ್ಲಿ ಗಂಗಾರತಿ ನಡೀತಾ ಇದೆ ನೋಡಿ ಗಂಗಾರತಿ. ಈ ದೇವ್ ದೀಪಾವಳಿ ಸಂದರ್ಭದಲ್ಲಿ ಮಾತ್ರ ಸಾಕಷ್ಟು ಘಾಟುಗಳಲ್ಲಿ ಗಂಗಾ ಆರತಿ ಆಗುತ್ತೆ.
और संसार के इस अद्भुत अद्वितीय उत्सव में आप सबका भूरी भूरी स्वागत। दुनिया में कहीं आपको ना ऐसा उत्सव देखने को मिलेगा जहां जल ज्योति, अंधकार प्रकाश, रात दिन का ऐसा अनोखा संगम होता है।
ಲೇಸರ್ ಶೋ ನಡೀತಾ ಇದೆ ನೋಡಿ.
और ना आपको देखने को मिलेगा ऐसा नगर जैसा है अपना यह। अब भगीरथ ने एक अंगूठे पर खड़े होकर भगवान शंकर को मनाने के लिए शिव शंकर का जाप शुरू कर दिया।
ಲೇಸರ್ ಶೋ ನಡೀತಾ ಇದೆ.
भगीरथ जी की तपस्या से खुश होकर शंकर जी बोले,
शिव तैयार हैं, आने दो गंगा को।
सलमान, सलमान बोट वाला जहां पे भी हो, जल्द से जल्द अपनी बोट के पास आए।
ಇಲ್ಲೇ ಲೇಸರ್ ಶೋ ಆಗಿದ್ದು ತುಂಬ ಚೆನ್ನಾಗಿತ್ತು ನೋಡಿ. ಹೀಗೆ ದೇವ ದೀಪಾವಳಿ ಈ ವರ್ಷದ್ದು ನಮ್ಮ ಕಡೆಯಿಂದ ಮುಗಿದಿದೆ ನೋಡಿ. ಎಲ್ಲ ಫುಲ್ಲು ನಮ್ಮ ಗ್ಯಾಂಗ್ ಇಲ್ಲೇ ಕೂತಿದ್ದಾರೆ.
ನೋಡಿ. ಸೊ ಇಲ್ಲಿಗೆ ದೇವ್ ದೀಪಾವಳಿ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ವಿಡಿಯೋ ಹಾಕ್ತೀನಿ ನೋಡಿ. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ. ಆಯ್ತು, ಇಲ್ಲಿಗೆ ನಮ್ಮದು ದೇವ್ ದೀಪಾವಳಿ ಯಾತ್ರೆ ವಾಪಸ್ ಹೋಗ್ತಾ ಇದ್ದೀವಿ ಇಂಡಿಗೋ ಫ್ಲೈಟಲ್ಲಿ. ಓಕೆ, ಸಿಗೋಣ ಮುಂದೆ ಇನ್ನೊಂದು ಟ್ರಿಪ್ಪಲ್ಲಿ. ನಮಸ್ಕಾರ, ಬಾಯ್. ನೋಡಿ, ವಿದ್ಯಾ ಅವರು, ಶ್ರೇಯಾ ಎಲ್ಲ ಇದ್ದಾರೆ. ಏರ್ ಫ್ಲೈಟ್ ಹತ್ತುತ್ತಾ ಇದ್ದೀವಿ. ಏರ್ಪೋರ್ಟು ಎಲ್ಲ ಫ್ಲೈಟ್ಸ್ ಇದೆ. ಎಲ್ಲ ನಮ್ಮ ಟೀಮ್ ಅವರೆಲ್ಲ ಬಂದರು. All body is here. ಅಣ್ಣವ್ರು ಮುಂದ್ಗಡೆ ಇದ್ದಾರೆ.